ನಮಸ್ಕಾರ ಗೆಳೆಯರೇ, ಭಾರತ ಮತ್ತು ಅಮೆರಿಕ ನಡುವಿನ ಸಂಬಂಧಗಳಲ್ಲಿನ ಆತ್ಮೀಯತೆ ಈಗ ತಣ್ಣಗಾಗಿದೆ. ವೈಯಕ್ತಿಕವಾಗಿ ಟ್ರಂಪ್ ಮತ್ತು ಪ್ರಧಾನಿ ಮೋದಿ ಉತ್ತಮ ಸ್ನೇಹಿತರಾಗಿದ್ದರೂ ಈ ಟ್ರಂಪ್ ಪ್ರಧಾನಿ ಮೋದಿಗೆ ರಾಜಕೀಯವಾಗಿ ಹಾನಿ ಮಾಡುವುದಕ್ಕಾಗಿ ಪ್ರಯತ್ನಿಸಿದರು. ಭಾರತ ಮತ್ತು ಅಮೆರಿಕ ನಡುವಿನ ಪರಿಸ್ಥಿತಿ ಈಗ ಹೇಗಾಗಿದೆ ಅಂದ್ರೆ, ಭಾರತಕ್ಕೆ ಟ್ರಂಪ್ರ ಸಾಮರ್ಥ್ಯಗಳ ಮೇಲೆ ವಿಶ್ವಾಸವೇ ಇಲ್ಲ. ಹಾಗೆ ಟ್ರಂಪ್ ಜೊತೆ ಫೋನ್ನಲ್ಲಿ ಯಾವುದೇ ರಹಸ್ಯ ವಿಷಯಗಳ ಬಗ್ಗೆ ಮಾತಾಡುವುದು ಅಪಾಯಕಾರಿ. ಯಾಕಂದ್ರೆ ಈಗ ಈ ಟ್ರಂಪ್ರ ಮೇಲೆ ನಂಬಿಕೆ ಇಲ್ಲ. ಅವರು ರಹಸ್ಯವಾಗಿ ನಡೆದ ಮಾತುಕತೆಗಳನ್ನು ಕೂಡ ಸಾಮಾಜಿಕ ಮಾಧ್ಯಮದಲ್ಲಿ ತಪ್ಪಾಗಿ ಹೇಳಬಹುದು. ಯಾಕಂದ್ರೆ ಟ್ರಂಪ್ಗೆ ಸಾಮಾಜಿಕ ಮಾಧ್ಯಮದ ಹೀರೋ ಆಗಬೇಕು. ಆದ್ರೆ ಈಗ ಏನಾಗಿದೆ ಅಂದ್ರೆ, ಟ್ರಂಪ್ ಆಡಳಿತದಲ್ಲಿರುವ ಅಮೆರಿಕದ ಸೇನೆಯು ಕೂಡ ರಾಜಕೀಯವಾಗಿದೆ ಅನ್ನೋದು ತೋರ್ತಾ ಇದೆ. ಇತ್ತೀಚೆಗೆ ಅಮೆರಿಕದ ಸೆಂಟ್ರಲ್ ಕಮಾಂಡ್ನ ಕಮಾಂಡರ್ ಅಂದ್ರೆ ಅಮೆರಿಕನ್ ಸೇನೆಯ ಜನರಲ್ ಮೈಕಲ್ ಕುರಿಲಾ ಅಮೆರಿಕನ್ ಸೇನೆಯು ಪಾಕಿಸ್ತಾನ ಮತ್ತು ಭಾರತ ಎರಡರೊಂದಿಗೂ ಸಂಬಂಧಗಳನ್ನ ಇಟ್ಟುಕೊಳ್ಳಬೇಕು ಅಂತ ಹೇಳಿದ್ದಾರೆ. ಅವರು ಭಾರತದೊಂದಿಗೆ ಸಂಬಂಧ ಇಟ್ಕೊಂಡ್ರೆ ಪಾಕಿಸ್ತಾನದೊಂದಿಗೆ ಸಂಬಂಧ ಇಡಬಾರ್ದು ಎಂಬಂತಹ ಯಾವುದೇ ಬೈನರಿ ಸ್ವಿಚ್ ಇಲ್ಲ ಅಂತ ಹೇಳಿದ್ದಾರೆ. ಹಾಗೆ ನೋಡಿದ್ರೆ ಇದು ಅಮೆರಿಕಾದ ದ್ವಂದ್ವ ನೀತಿಯಾಗಿದೆ. ಯಾಕಂದ್ರೆ ಭಾರತವು ರಷ್ಯಾ ಮತ್ತು ಅಮೆರಿಕ ಎರಡರೊಂದಿಗೂ ತನ್ನ ಸಂಬಂಧಗಳನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಬಯಸ್ತದೆ ಅಂತ ಹೇಳಿದಾಗ ಅಮೆರಿಕಾಗೆ ಭಾರತದ ಈ ಮಾತು ಇಷ್ಟವಾಗುವುದಿಲ್ಲ. ಆಗ ಆ ಸಮಯದಲ್ಲಿ ಅಮೆರಿಕಾಗೆ ಬೈನರಿ ಸ್ವಿಚ್ ನೆನಪಾಗುವುದಿಲ್ಲ. ಆದರೂ ಇದು ಏನು ಅಲ್ಲ, ಅಮೆರಿಕದ ಥಿಂಕ್ ಟ್ಯಾಂಕ್ನ CISನ ಒಂದು ವರದಿಯ ಪ್ರಕಾರ ಯುದ್ಧಾಭ್ಯಾಸಗಳಲ್ಲಿ ಭಾಗವಹಿಸಿದ್ದ ಅನೇಕ ಅಮೆರಿಕದ ಮಾಜಿ ಸೇನಾಧಿಕಾರಿಗಳು ಭಾರತೀಯ ಸೇನೆಯು ಅಮೆರಿಕನ್ ಶಸ್ತ್ರಾಸ್ತ್ರಗಳಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡುವುದಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ಭಾರತೀಯ ಸೇನೆಯ ಯುದ್ಧ ಶೈಲಿ ಬಹಳ ಆಕ್ರಮಣಕಾರಿಯಾಗಿದ್ದು ಬಹಳ ನಿಖರವಾಗಿದೆ. ಆದಾಗ್ಯೂ ಅಮೆರಿಕನ್ ಸೇನೆಯ ಮಾಜಿ ಅಧಿಕಾರಿಗಳು ಭಾರತೀಯ ಸೇನೆಯ ಯುದ್ಧ ಕೌಶಲ್ಯಗಳನ್ನು ಬಳಸಿಕೊಳ್ಳುವುದರ ಬಗ್ಗೆಯೂ ಕೂಡ ಮಾತನಾಡುತ್ತಾರೆ. ರಾಜಕೀಯದಿಂದ ಹೊರತಾಗಿ ಭಾರತ ಮತ್ತು ಅಮೆರಿಕ ನಡುವೆ ಸೇನಾ ಸಂಬಂಧಗಳು ಬಲಗೊಳ್ಳಬೇಕು ಅನ್ನೋದನ್ನ ಅವರು ನಂಬಿದ್ದಾರೆ. ಆದರೆ ಪ್ರಸ್ತುತ ಆಡಳಿತದಲ್ಲಿ ಅಂದ್ರೆ ಟ್ರಂಪ್ ಆಡಳಿತದಲ್ಲಿ ಅಮೆರಿಕದ ಸೇನೆಯು ರಾಜಕೀಯ ಹೇಳಿಕೆಗಳನ್ನ ನೀಡ್ತಾ ಇದೆ. ಆದಾಗ್ಯೂ ಅಮೆರಿಕನ್ ಥಿಂಕ್ ಟ್ಯಾಂಕ್ ವರದಿಯ ಪ್ರಕಾರ ಟ್ರಂಪ್ ಸದ್ಯ ಭಾರತದ ಬಗ್ಗೆ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಟ್ರಂಪ್ ಚೀನಾವನ್ನ ದೊಡ್ಡ ಶತ್ರು ಅಂತ ಭಾವಿಸುತ್ತಾರೆ. ಹಾಗೇನೆ ಅದೇ ಚೀನಾ ಭಾರತ ಮತ್ತು ಅಮೆರಿಕ ನಡುವಿನ ಸೇನಾ ಸಹಕಾರವನ್ನ ಕೊನೆಗೊಳಿಸುವುದಕ್ಕಾಗಿ ಕೂಡ ಬಯಸ್ತದೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ಟ್ರಂಪ್ ಚೀನಾದ ಕೆಲಸವನ್ನ ಸುಲಭಗೊಳಿಸ್ತಾ ಇದ್ದಾರೆ. ಅಮೆರಿಕವು ಭಾರತದ ಸಹಕಾರವನ್ನ ಕಳೆದುಕೊಂಡ್ರೆ ಅಮೆರಿಕಾಗೆ ಚೀನಾವನ್ನ ನಿಯಂತ್ರಿಸುವುದು ಕಷ್ಟವಾಗ್ತದೆ. ಭಾರತದ ಮೇಲೆ ಒತ್ತಡ ಹೇರಿ ಭಾರತವನ್ನ ನಿಯಂತ್ರಿಸಲು ಸಾಧ್ಯವಿಲ್ಲ. ಯಾಕಂದ್ರೆ ಭಾರತವು ಮೊದಲು ಈ ಟ್ರಂಪ್ರನ್ನ 2-3 ತಿಂಗಳು ಪರೀಕ್ಷಿಸಿತು. ಆದರೆ ಈಗ ಭಾರತವು ಅಮೆರಿಕದ ಮೇಲೆ ನೇರವಾಗಿ ತಿರುಗೇಟು ನೀಡುವುದಕ್ಕಾಗಿ ಪ್ರಾರಂಭಿಸಿದೆ. ಈ ಟ್ರಂಪ್ ಅವರ ಬೆದರಿಸುವ ರಾಜಕೀಯವು ಕಾಲಾನಂತರದಲ್ಲಿ ಅಮೆರಿಕವನ್ನ ಏಕಾಂಗಿ ಮಾಡಬಹುದು ಅನ್ನೋದನ್ನ ಅಮೆರಿಕಾದ ಎಕ್ಸ್ಪರ್ಟ್ಸ್ ಅವರು ಭಯ ಪಡ್ತಾ ಇದ್ದಾರೆ. ಯಾಕಂದ್ರೆ ಈ ಟ್ರಂಪ್ ತಮ್ಮ ಎಲ್ಲಾ ಸ್ನೇಹಿತರನ್ನ ಕಳೆದುಕೊಳ್ತಾ ಇದ್ದಾರೆ ಹಾಗೂ ಟ್ರಂಪ್ರ ಕಾರಣದಿಂದಾಗಿಯೇ ಅಮೆರಿಕವು ಈಗ ತನ್ನ ಮಿತ್ರ ರಾಷ್ಟ್ರಗಳ ವಿಶ್ವಾಸವನ್ನು ಕೂಡ ಕಳೆದುಕೊಂಡಿದೆ. ಸೊ ಗೆಳೆಯರೇ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.